ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಇವತ್ತಿನ ಹೊಸ ವಿಷಯ ಯಾವುದಂದರೆ ಮೊಬೈಲ್ ಸಾಮಾಜಿಕ ಜಾಲತಾಣ. ಯಾರೆಲ್ಲ ಬ್ಯಾಂಕ್ ಅಕೌಂಟನ್ನು ಹೊಂದಿದ್ರಿ ಮತ್ತು ಆಂಡ್ರಾಯ್ಡ್ ಸೆಟ್ಟನ್ನು ಹೊಂದಿರತಕ್ಕಂಥವರು ಪ್ರತಿಯೊಬ್ಬರೂ ಈ ವಿಡಿಯೋ ತುಂಬ ಸಹಾಯವಾಗುತ್ತದೆ.
ಸಾಮಾಜಿಕ ಜಾಲತಾಣವು ಮಾನವನ ಮೂಲಭೂತ ಅವಶ್ಯಕತೆಯಾಗಿ ಪರಿವರ್ತನೆ ಹೊಂದ್ತಾ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಾಮಾಜಿಕ ಜಾಲತಾಣವು ಸಾಧಕ ಬಾಧಕಗಳನ್ನು ನೋಡಿದರೆ ಸಾಧಕಕ್ಕಿಂತ ಬಾಧಕಗಳೇ ಜಾಸ್ತಿ ಆಗ್ತವೆ. ನಾವು ಉಪಯೋಗಿಸುವ ರೀತಿಯ ಮೇಲೆ ಇದರ ಪ್ರಭಾವ ಬೀರುತ್ತದೆ.
ಇವತ್ತು ಸಾಮಾಜಿಕ ಜಾಲತಾಣ ಯಾವ ರೀತಿಯಾಗಿದೆ ಅಂದರೆ, ನಮ್ಮ ವೈಯಕ್ತಿಕ ಮಾಹಿತಿ ಕೂಡ ನಮಗೆ ತಿಳಿಯದ ಹಾಗೆ ಹ್ಯಾಕರ್ಗಳ ಕೈ ವಶವಾಗ್ತಿದೆ. ಇದು ಕೂಡ ನಮ್ಮ ಅರಿವಿಗೆ ಬಾರದಂತೆ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಎಲ್ಲ ಮೋಸ ಹೋಗುವ ಮತ್ತು ಮೋಸ ಮಾಡುವ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸಾಮಾಜಿಕ ಜಾಲತಾಣದ ಹ್ಯಾಕರ್ಗಳು ವಿವಿಧ ರೀತಿಯಲ್ಲಿ ಹ್ಯಾಕ್ಗಳನ್ನು ಮಾಡ್ತಿದ್ದಾರೆ. ಯಾವ ಯಾವ ರೀತಿಯೆಲ್ಲ ಮೋಸ ಮಾಡ್ತಿದ್ದಾರೆ ಅಂತ ಈ ವಿಡಿಯೋದೆಲ್ಲ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಕೆಲವು ದಿನಗಳಿಂದ ನನ್ನ ವಾಟ್ಸಪ್ ನಂಬರ್ಗೆ ಅನೇಕ ಬಾರಿ APK file ಕೂಡ ಬಂದಿದೆ. ಅದು ಹೆಚ್ಚಾಗಿ ವೈಯಕ್ತಿಕಕ್ಕಿಂತಲೂ ಗ್ರೂಪಿನಲ್ಲಿ ಜಾಸ್ತಿ ಬರ್ತಾ ಇದೆ APK file. ಉದಾಹರಣೆಗೆ ಯಾವ ರೀತಿ ಇರುತ್ತೆ ಅಂದರೆ, PM Kisan registration APK file ಅಂತ ಬರ್ತಾ ಇದೆ. ಇದರಲ್ಲಿ ಏನಾಗಿರ್ತದೆ, ಹೊಸ PM ಕಿಸಾನ್ಗೆ ಅರ್ಜಿಯನ್ನು ಸಲ್ಲಿಸೋರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು, KYC ಮಾಡ್ಕೊಳ್ಬೋದು. ಹಾಗೂ ಈ PM ಕಿಸಾನ್ನಲ್ಲಿ ಯಾರಿಗೆಲ್ಲ ದುಡ್ಡು ಬಂದಿದೆ ಅವ್ರ ಲಿಸ್ಟ್ ಕೂಡ ಇದೆ ಅಂತ ಈ PM Kisan APK ಫೈಲ್ನಲ್ಲಿ ಈ ಥರನಾಗಿರ್ತಕ್ಕಂಥ ಸರ್ವಿಸ್ ಸಿಗುತ್ತೆ ಅಂತ APK ಫೈಲ್ನಲ್ಲಿ ತಳಗಡೆ ಬರೆದಿರ್ತಾರೆ. ಈ 2 ದಿನಗಳ ಹಿಂದ್ಗಡೆ ಒಂದು ಗ್ರೂಪ್ನಲ್ಲಿ ಏನಾಯಿತು,
ಕೆನರಾ ಬ್ಯಾಂಕಿನ ಗ್ರಾಹಕರೇ, ನಿಮ್ಮ ಖಾತೆಗೆ ಆಧಾರ್ ಲಿಂಕ್ ಇಲ್ಲದ ಕಾರಣ ನಿಮ್ಮ ಅಕೌಂಟಿನ ಟ್ರಾನ್ಸಾಕ್ಷನನ್ನು ಹೋಲ್ಡ್ ಇಡಲಾಗಿದೆ ಅಂತ ಆ ಗ್ರೂಪಲ್ಲಿ ಮೆಸೇಜ್ ಬಂದು, ಕೆನರಾ ಬ್ಯಾಂಕಿನ AI1 APK file ಅಂಥೇಳಿ ಒಂದು APK file ಬಂತು. ಅದನ್ನು ನೀವು ಏನಾದರೂ ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ನಿಮ್ಮ ಮೊಬೈಲ್ ಕೂಡ ಏನಾಗುತ್ತೆ, ಹ್ಯಾಕ್ ಆಗುತ್ತೆ. ಮೊಬೈಲ್ ಹ್ಯಾಕ್ ಆದ ನಂತರ ನಿಮ್ಮ ಅಕೌಂಟ್ ಅಂದರೆ ನಿಮ್ಮ ಮೊಬೈಲಿಗೆ ಬರ್ತಕ್ಕಂಥ OTPಗಾಗಿರ್ಬೋದು, ಕೆಲವೊಂದು ಮೆಸೇಜ್ಗಳನ್ನು ಏನು ಮಾಡ್ತಾರೆ ಅವರು ಹ್ಯಾಕ್ ಮಾಡ್ತಾರೆ. ಹ್ಯಾಕ್ ಮಾಡಿಕೇಶಿಂದ ನಿಮಗೆ ಲಿಂಕ್ ಇರ್ತಕ್ಕಂಥ ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ OTPಗಳು ಏನು ಬರ್ತಾವೆ ಅವನ್ನ ಹ್ಯಾಕ್ ಮಾಡ್ಕೊಂಡು ನಿಮ್ಮ ಖಾತೆಯನ್ನು ಏನು ಮಾಡ್ತಾರೆ, ಹ್ಯಾಕ್ ಮಾಡಿ ನಿಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ಅಮೌಂಟನ್ನು ತಗೊಂಡ್ಬಿಡ್ತಾರೆ ಅವರು.
ಈ ರೀತಿಯಾಗಿ ಬರ್ತಕ್ಕಂಥ ಯಾವುದೇ ಆ್ಯಪ್ಗಳನ್ನು, ಅನ್ನೆಸೆಸರಿ ಆ್ಯಪ್ಗಳನ್ನು, ಯಾವುದೇ ರೀತಿ ಆ್ಯಪ್ಗಳನ್ನು ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಡಿ. ಮತ್ತು ಯಾರಿಗೂ ಕೂಡ ಕಾಲ್ ಮಾಡಿದಾಗ OTPಯನ್ನು ಹೇಳಕ್ಕೆ ಹೋಗಬೇಡಿ. ಇದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಸೈಬರ್ ಕ್ರೈಮ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಇದನ್ನು ಸಾಮಾಜಿಕವಾಗಿ ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಾರ್ವಜನಿಕವಾಗಿ ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತಿದ್ದಾರೆ. ನಾವು ಕೂಡ ಈ ವಿಷಯವನ್ನು ನೋಡ್ಕೊಂಡು ಬರೋಣ ಈ ವಿಡಿಯೋದಲ್ಲಿ. ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗುತ್ತೆ, ಆದರೆ ತುಂಬ ಸಹಾಯವಾಗುತ್ತೆ. ಸಂಪೂರ್ಣವಾಗಿ ಈ ವಿಡಿಯೋನ ವೀಕ್ಷಿಸಿ.
ಕೆಲವೊಂದಿಷ್ಟು ವಿಶೇಷ ಪ್ರಕಟಣೆಗಳು ಏನಪ್ಪಾ ಅಂತಂತಂದ್ರೆ, ತಾವೆಲ್ಲರೂ ಕೂಡ ಇವತ್ತಿನ ಒಂದು ತಾಂತ್ರಿಕ ಟೆಕ್ನಾಲಜಿ ಯುಗದೊಳಗೆ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಯಾಗಿ ಇವತ್ತು ಕಳ್ಳತನ ಅನ್ನೋದು, ಥೆಫ್ಟ್ ಅನ್ನೋದು ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂತಂದ್ರೆ, ನೀವು ಇಲ್ಲೇ ಇದ್ದೀರಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಒಳಗೆ ದುಡ್ಡು ಐತಿ, ನಿಮ್ಮ ಮನೆಯೊಳಗೆ ಸಾಕಷ್ಟು ಆಭರಣ ಐತಿ, ಬಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ಒಳಗೆ ಇರ್ತಕ್ಕಂಥ ದುಡ್ಡಾಗಲಿ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಡೇಟಾ ಆಗಲಿ ಎಲ್ಲವೂ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಒಂದೊಂದು ಲಿಂಕ್ಗಳ ಮೂಲಕ, ಒಂದೊಂದು APK ಫೈಲ್ಗಳ ಮೂಲಕ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ನಮ್ದು ಡೇಟಾ ಥೆಫ್ಟ್ ಆಗ್ತಾ ಇದೆ, ಅಕೌಂಟ್ನಲ್ಲಿ ಇರ್ತಕ್ಕಂಥ ದುಡ್ಡು ಹೋಗ್ತಾ ಇದೆ. ಯಾವ ಥರ ಎಲ್ಲ ಹೋಗ್ತಾ ಇದೆ ಅಂತಂದ್ರೆ, ಇವತ್ತೆಲ್ಲವೂ ಕಾಮನ್ ಆಗಿ ಬಹಳಷ್ಟು ಜನರಿಗೆ ಎಲ್ಲ ವಾಟ್ಸಪ್ ಗ್ರೂಪ್ ಒಳಗೆ APK file ಬರತ್ತ ಗೊತ್ತೈತ್ರಿ. APK ಫೈಲ್ಗಳನ್ನ ನೀವು ಏನಾದ್ರೂ ಕೂಡ ಕ್ಲಿಕ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಇರ್ತಕ್ಕಂತಹ ಡೇಟಾ ಥೆಫ್ಟ್ ಆಗ್ತದ ಒಂದೇದು. ಎರಡನೇದು ಏನಂತಂದ್ರೆ, ನೀವು ಏನಾದ್ರು APK file click ಮಾಡಿದ್ರಿ ಅಂತಂದ್ರೆ ನಿಮ್ಮ ಮೊಬೈಲ್ ಒಳಗ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿ ಹೈಡ್ ಆಗ್ತದೆ. ನಿಮಗೆ ಬರ್ತಕ್ಕಂಥ ಪ್ರತಿಯೊಂದು OTPಗಳು ಕೂಡ ಫಾರ್ವರ್ಡ್ ಆಗ್ತಾ ಇರ್ತಾವ, ಬಟ್ ಯಾರಿಗೂ ಗೊತ್ತಾಗೋದಿಲ್ಲ, ನಿಮಗೆ ಗೊತ್ತಾಗೋದಿಲ್ಲ. ಇದರಿಂದ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಗಳನ್ನ ತಮ್ಮ ಕಡೆ ಟ್ರ್ಯಾಕ್ ಮಾಡ್ಕೊಂತಾರ, ಜೊತೆಗೆ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂತಹ ಹಣವನ್ನ ಕದೀತಾರ. ಹೆಂಗಂತಂದ್ರೆ OTPಗಳು ಶೇರ್ ಆಗ್ತಾ ಇರ್ತಾವ, ಅದರಿಂದ ಅವರು ನೆಟ್ ಬ್ಯಾಂಕಿಂಗ್ ಅನ್ನ ಆಕ್ಸೆಸ್ ತಗೊಂತಾರ. ಅದಕ್ಕೆ ಮೊಬೈಲ್ಗೆ ಬರ್ತಕ್ಕಂಥ ಪ್ರತಿಯೊಂದು APK ಫೈಲ್ಗಳನ್ನ ಅಥವಾ ಅನ್ನೋನ್ ಲಿಂಕ್ಸ್ ಅನ್ನ ಕ್ಲಿಕ್ ಮಾಡಬೇಡಿ. ಒಂದು. ಎರಡನೇದೇನಪ್ಪ ಅಂದ್ರೆ, ಇತ್ತೀಚೆಗೆ ಒಂದು ಜನರಿಗೆ ಸಾಕಷ್ಟು ರೀತಿ ಒಳಗೆ ಫ್ರಾಡ್ ಆಗ್ತಾ ಇದೆ, ಸೈಬರ್ ಫ್ರಾಡ್. ಏನಪ್ಪಾ ಅಂತಂದ್ರೆ ಡಿಜಿಟಲ್ ಅರೆಸ್ಟ್ ಅಂತೇಳಿ. ಡಿಜಿಟಲ್ ಅರೆಸ್ಟ್ ಅಂತಂದ್ರೆ ತಮ್ಮ ಮೊಬೈಲ್ಗಳಿಗೆ ತಮ್ಗೆ ಕರೆ ಮಾಡ್ತಾರ. ನೀವು ಒಂದು ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಆಗಲಿ ಅಥವಾ ಒಂದು ಯಾವುದೋ ಒಂದು ಪ್ಲಾಟ್ಫಾರ್ಮ್ ಒಳಗೆ ಅಮೆಜಾನ್, ಫ್ಲಿಪ್ಕಾರ್ಟ್ ಒಳಗೆ ಒಂದು ಡ್ರೆಸ್ ಅನ್ನು ಆರ್ಡರ್ ಮಾಡಿರ್ತೀರಿ, ನಿಮ್ದು ಅಡ್ರೆಸ್ ಅನ್ನ ಕೊಟ್ಟಿರ್ತೀರಿ, ಯಾವುದೋ ಮಾಲ್ಗೆ ಹೋಗಿರ್ತೀರಿ, ಅಲ್ಲಿ ಕೂಡ ನಿಮ್ಮ ಅಡ್ರೆಸ್ ಅನ್ನ ಕೊಟ್ಟಿರ್ತೀರಿ. ಈ ಮೂಲಕ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ನಿಮ್ದು ಅಡ್ರೆಸ್ ಅನ್ನ, ನಿಮ್ಮ ಹೆಸರನ್ನ ಕ್ಯಾಪ್ಚರ್ ಮಾಡ್ಕೊಂಡು ಒಂದು ಫೈನ್ ಡೇ ನಿಮ್ಗೆ ಕರೆಯನ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ನಿಮ್ಮ ಹೆಸರೊಳಗೆ ಅಡ್ರೆಸ್ ಎಲ್ಲ ಹೇಳ್ತಾರೆ, ಫೋನ್ ಮಾಡಿ ನಾವು ಫೆಡೆಕ್ಸ್ ಕೊರಿಯರ್ ಇಂದ ಮಾತಾಡೋದು ಅಂತ ತಿಳ್ಕೊಂಡು ಹೇಳಿ ನಿಮ್ಮ ಹೆಸರೊಳಗ ಗಾಂಜಾ, ಅಫೀಮು, ಡ್ರಗ್ಸ್ ಎಲ್ಲವೂ ಕೂಡ ಏನಾಗ್ತಾ ಇದೆ, ಕೊರಿಯರ್ ಆಗ್ತಾ ಇದೆ, ಔಟ್ ಆಫ್ ಕಂಟ್ರಿ ಕೂಡ ಕೊರಿಯರ್ ಆಗ್ತಾ ಇದೆ. ಅದಕ್ಕೆ ನೀವು ಇಲ್ಲಿಗಲ್ ಆಕ್ಟಿವಿಟೀಸ್ ಒಳಗ ನೀವು ಪಾರ್ಟಿಸಿಪೇಟ್ ಆಗಿರಿ, ನಿಮ್ಮ ಮೇಲೆ ಇಲ್ಲಿ ಈಗಾಗಲೇ ಇಂಥ ಒಂದು ಪೊಲೀಸ್ ಸ್ಟೇಷನ್ ಒಳಗ, ಇಂಥ ಒಂದು ಆಫೀಸ್ ಒಳಗ FIR ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರ ಫೆಡೆಕ್ಸ್ ಕೊರಿಯರ್ ಅಂತೇಳಿ. ಅದ್ರ ನೆಕ್ಸ್ಟ್ ಸ್ಟೆಪ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, CBI ಅಂತೇಳಿ ನಿಮ್ಗೆ ಫೋನ್ಗಳನ್ನ ಮಾಡ್ತಾರ. ನಿಮ್ಮ ಹೆಸರೊಳಗ ಇಲ್ಲಿಗಲ್ ಟ್ರಾಫಿಕಿಂಗ್, ಗಾಂಜಾ, ಡ್ರಗ್ಸು, ಅಫೀಮು, ನಾರ್ಕೋಟಿಕ್ಸು ಪಾರ್ಸಲ್ ಆಗ್ತಾ ಇದೆ. ಇಂಥ ನಮ್ಮ ಒಂದು ಪೊಲೀಸ್ ಸ್ಟೇಷನ್ ಒಳಗೆ, CBI office ಒಳಗೆ FIR ಆಗಿದೆ. ನೀವು ಇಮಿಡಿಯೇಟ್ ಆಗಿ ಸೆಲ್ಫ್ ಅರೆಸ್ಟ್ ಆಗಬೇಕು, ಡಿಜಿಟಲ್ ಅರೆಸ್ಟ್ ಆಗಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ನಮ್ಮ ಕಾನೂನೊಳಗೆ ಯಾವುದೇ ಕೂಡ ಡಿಜಿಟಲ್ ಅರೆಸ್ಟ್ ಆಗಲಿ, ಸೆಲ್ಫ್ ಅರೆಸ್ಟ್ ಆಗಲಿ ಇಲ್ಲ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ನಮ್ಮ CBI higher authority officer ಏನಿರ್ತಾರಲ್ಲ, ಅವ್ರದ್ದೇ ಒಂದು ಯೂನಿಫಾರ್ಮ್ ಅನ್ನ ಹಾಕಿ ನಿಮ್ಗೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ಅವಾಗ ನೀವು ಭಯಭೀತರಾಗಿ ಏನ್ ಮಾಡ್ತೀರಪ್ಪ ಅಂದ್ರೆ ಅವ್ರು ಹೇಳ್ತಾರ, ಈ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಇಷ್ಟು ಅಮೌಂಟ್ ಅನ್ನ ಹಾಕ್ರಿ, ಆದ್ರೆ ನಿಮ್ಮ ಮನೆಯೊಳಗೆ ಯಾರಿಗೂ ಹೇಳ್ಬೇಡ್ರಿ ಅಂತ ತಿಳ್ಕೊಂಡು ಹೇಳ್ತಾರ. ನೀವು 10 ಲಕ್ಷ, 20 ಲಕ್ಷ, 30 ಲಕ್ಷ ನೀವು ನಂಬಕ್ ಸಾಧ್ಯ ಇಲ್ಲ. ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ದಾಖಲಾಗಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಒಬ್ಬೊಬ್ಬರು ಅಮೌಂಟ್ ಅನ್ನ ಹಾಕಿದಾರೆ. ಮನೆಯೊಳಗೆ ಯಾರಿಗೂ ಹೇಳ್ದೇನೆ. ಅವ್ರು ಇನ್ನೂ ಒಂದು ಪಾಯಿಂಟ್ ಏನ್ ಹೇಳ್ತಾರಪ್ಪ ಅಂದ್ರೆ, ನೀವು ಅಮೌಂಟ್ ಅನ್ನ ಹಾಕಿ ನಿಮ್ಮ ರೂಮ್ ಒಳಗೆ ನೀವು ಒಬ್ಬರೇ ಸೆಲ್ಫ್ ಅರೆಸ್ಟ್ ಆಗಿ ಲಾಕ್ ಅನ್ನ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ ಅವ್ರು. ಸೊ ಅದಕ್ಕೆ ಈ ತರ ನಿಮ್ಗೆ ಫೆಡೆಕ್ಸ್ ಕೊರಿಯರ್ ಆಗಲಿ ಅಥವಾ CBI ಅಂತೇಳಿ ನಿಮ್ಗೆ ಫೋನ್ ಕರೆಗಳು ಬಂದಪ್ಪ ಅಂತಂದ್ರೆ ದಯವಿಟ್ಟು ಯಾರೂ ಕೂಡ ನಂಬಕ್ ಹೋಗಬೇಡಿ. ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ. ಇದು ಡಿಜಿಟಲ್ ಅರೆಸ್ಟ್ ಅಂತ ತಿಳ್ಕೊಂಡು ಹೇಳ್ತಾರೆ. ಇದರ ಜೊತೆಗೆ ಇವತ್ತು ಎಷ್ಟು ಜನ ಎಲ್ಲ ಬಂದಿರಿ, ಇದಕ್ಕೆ ಸೇರಾಕೋ ಕಾರಣ ಏನಪ್ಪಾ ಅಂದ್ರೆ social media, Facebook, Instagram, WhatsApp. ಇದ್ರೊಳಗೆ ಕೈ ಎತ್ತಿ ಹೇಳ್ರಿ, ಎಷ್ಟು ಜನ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳನ್ನ, ವಾಟ್ಸಪ್ ಅನ್ನ 2 ಸ್ಟೆಪ್ ವೆರಿಫಿಕೇಶನ್ ಅಥವಾ ಲಾಕ್ ಅನ್ನ ಮಾಡ್ಕೊಂಡಿರಿ? ಇಲ್ಲಿ ಮುಂದಿರೋರು ಅಷ್ಟೇ ಮಾಡ್ಕೊಂಡಾರ, ಉಳ್ದವ್ರದೆಲ್ಲರೂ ವಾಟ್ಸಪ್, ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗ್ತಾವ. ಹೆಂಗ್ ಹ್ಯಾಕ್ ಆಗ್ತಾವ ಕೇಳ್ರಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗ ಕಂಪಲ್ಸರಿ ಆಗಿ ನೀವು ಏನ್ ಮಾಡ್ರಿಪ್ಪ ಅಂದ್ರೆ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅನ್ನ ಆನ್ ಮಾಡ್ಕೊಳ್ರಿ. ನಮ್ಮ ಸ್ಟೇಷನ್ ಒಳಗ ಸಾಕಷ್ಟು ಸ್ಟೂಡೆಂಟ್ಸ್ ಬರ್ತಾರ, ಸೀನಿಯರ್ಸ್ ಬರ್ತಾರೆ. ಏನಪ್ಪಾ ಅಂದ್ರೆ ಸರ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ತಿಳ್ಕೊಂಡು. ಯಾಕೆ 2 ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೋಬೇಕಂದ್ರೆ ಇವತ್ತು ನಾವು 40 ಲಕ್ಷ, 50 ಲಕ್ಷ, 1 ಕೋಟಿ ರೂಪಾಯಿ ಮನೆಯನ್ನ ಕಟ್ತೀವಿ. ಮನೆ ಬಾಗಿಲು ಏನು, ಮುಂದಿನ ಬಾಗಿಲು ಏನಿರ್ತದೆ ಅಂದ್ರೆ ಸಾಗವಾನಿ ಡೋರ್, ಗೋದ್ರೇಜ್ ಲಾಕ್ ಇರ್ತದೆ. ಆದ್ರೆ ಹಿಂದಿನ ಡೋರ್ ಏನಿರ್ತದೆ, ಯಾವುದೋ ಒಂದು ಫ್ಲವರ್ ಶೋರೂಮ್ದೊಳಗೆ ಒಂದು ಫ್ಲವರ್ ಡೋರ್ ಅನ್ನ ಹಚ್ಚಿರ್ತೀವಿ. ಕಳ್ಳ ಬರೋದು ಎಲ್ಲಿಂದ? ಹಿಂದಿಂದ ರೀ. ಸೊ ಇದು ಕೂಡ ಸೇಮ್ ಹಾಗೆ ನೀವು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರಿ, ಯಾರೂ ಕೂಡ ಲಾಕ್ ಮಾಡ್ಕೊಂಡಿರ್ಕಿಲ್ಲ. ಅದಕ್ಕೆ ವಾಟ್ಸಪ್ದೊಳಗ 2 ಸ್ಟೆಪ್ ವೆರಿಫಿಕೇಶನ್ ಇದೆ. ಆಮೇಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ದೊಳಗ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತಿದೆ. ಈ ಮೂಲಕ ನೀವು ಲಾಕ್ ಮಾಡ್ಕೊಂಡ್ರಿ ಅಂದ್ರೆ ಯಾರ್ದು ಅಕೌಂಟ್ಸ್ ಕೂಡ ಹ್ಯಾಕ್ ಆಗಲ್ಲ. ಆಮೇಲೆ ಮೇಜರ್ ಆಗಿ ನಮ್ಮ ಡೇಟಾ ಎಲ್ಲಿ ಥೆಫ್ಟ್ ಆಗ್ತಾ ಇದೆ ಅದು ಕೂಡ ಬೇಕಲ್ಲ. ಯಾವುದೇ ಒಂದು ಅಪ್ಲಿಕೇಶನ್ ಅನ್ನು ನೀವು ಪ್ಲೇಸ್ಟೋರ್ದೊಳಗೆ ಇನ್ಸ್ಟಾಲ್ ಮಾಡ್ಕೊಂತೀರಿ, ಪ್ಲೇಸ್ಟೋರ್ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಪರ್ಮಿಷನ್ ಅನ್ನ ಕೇಳ್ತದ. ನಿಮ್ಮ ಕಾಂಟ್ಯಾಕ್ಟ್ಸ್, ಫೋಟೋಸ್, ವಿಡಿಯೋಸ್, ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿರ್ತದಪ್ಪ ಅಂದ್ರೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ರೆ ಸಾಕು, ಎಲ್ಲವಕ್ಕೂ ನಾವು ಅಲೋ ಅಲೋ ಅಂತ ಕೊಡ್ತೀವಿ. ಯಾವ ಒಂದು ಅಪ್ಲಿಕೇಶನ್ ಅನ್ನು ನಾವು ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಂತೀವಿ, ಪ್ರತಿಯೊಂದಕ್ಕೂ ನಾವು ಪರ್ಮಿಷನ್ ಅನ್ನ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದಂತ ಡೆವಲಪರು ನಿಮ್ಮ ಡೇಟಾ ಎಲ್ಲ ಕೂಡ ರಿಟ್ರೀವ್ ಮಾಡ್ತಿರ್ತಾನೆ ಬ್ಯಾಕ್ ಎಂಡ್ ಒಳಗೆ. ಅದಕ್ಕೆ ನಾವು ಯಾವುದಕ್ಕೆ ಅಪ್ಲಿಕೇಶನ್ಗೆ ಪರ್ಮಿಷನ್ ಕೊಡಬೇಕು, ಯಾವುದಕ್ಕೂ ಕೊಡಬಾರ್ದು ಅನ್ನೋದನ್ನ ನಿರ್ಧಾರ ಮಾಡ್ರಿ. ಅಂದ್ರೆ ಡಿನೈನ್ ಅಂತೇಳಿ ಮಾಡ್ರಿ, ಅಥವಾ not hello ಅಂತ ಮಾಡ್ರಿ, ಅಥವಾ ವೈಲ್ ಯೂಸಿಂಗ್ ಆ್ಯಪ್ ಅಂತ ಹೇಳ್ಕೊಂಡು ನೀವು ಆಕ್ಟಿವ್ ಮಾಡ್ಕೊಂಡ್ರೆ ನಿಮ್ಮ ಡೇಟಾ ಸೋರಿಕೆ ಆಗುವಂತಹ ಚಾನ್ಸಸ್ ಕಡಿಮೆ ಇರ್ತದೆ. ಆಮೇಲೆ ನೀವೆಲ್ಲರೂ ಕೂಡ ಅಮೆಜಾನ್, ಫ್ಲಿಪ್ಕಾರ್ಟ್ದೊಳಗೆ, ಇ ಕಾಮರ್ಸ್ ಆ್ಯಪ್ದೊಳಗೆ ಏನು ಮಾಡ್ತೀರಿಪ್ಪ ಅಂದ್ರೆ ಡ್ರೆಸ್ಸನ್ನು ಆರ್ಡರ್ ಮಾಡ್ತೀರಿ, ಏನೋ ಬೇಕಾದಂಥ ಮಟೀರಿಯಲ್ಸನ್ನು ಆರ್ಡರ್ ಮಾಡ್ತೀರಿ. ಇದ್ರೊಳಗೆ ಎಷ್ಟು ಜನ ಕ್ಯಾಶ್ ಆನ್ ಡೆಲಿವರಿಯನ್ನು ಮಾಡ್ತೀರಿ?
ಬಹಳ ಕಡಿಮೆ ಜನ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಸರ್, ಆನ್ಲೈನ್ ಪೇಮೆಂಟ್ ಅನ್ನ ಮಾಡ್ಬೇಕಂದ್ರೆ ನಿಮ್ಮ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಕಂಪಲ್ಸರಿ ಬೇಕು. ನೀವು ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕಿ ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಿದ್ರಿಪ್ಪ ಅಂದ್ರೆ ನಿಮ್ಮ card expiry date, CVV number, 16 digit number ಎಲ್ಲ ಹಾಕಿರ್ತೀರಿ. ಅದು ಎಕ್ಸ್ಪೈರಿ ಆಗ್ತಿರ್ತದಲ್ರಿ. ಆ ಒಂದು 3 days 4 days before ಅವತ್ತ ಫೋನ್ ಮಾಡಿ ಹೇಳ್ತಾರಪ್ಪ ಅಂದ್ರೆ ನಿಮ್ಮ ಕಾರ್ಡ್ ಡೀಟೇಲ್ಸ್ ಅನ್ನ ಹೇಳ್ತಾನೆ, ಇದನ್ನ ರಿನ್ಯೂವಲ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ನೀವು ವೆರಿಫೈ ಮಾಡ್ಕೊಂತೀರಿ. ಅವ್ರು ಹೇಳಿದಂಥ ಎಲ್ಲ 16 ಡಿಜಿಟ್ ನಂಬರು, CVV number ಎಲ್ಲವೂ ಸರಿಯಾಗಿರ್ತದೆ. ನೀವು ವೆರಿಫೈ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಸರಿಯಾಗಿದ್ದಾಗ ಅವ್ರು ಕೇಳಿದಂಥ OTPನ 100% ಹೇಳ್ತೀರಿ. ಅವಾಗ ನಿಮ್ಮ ದುಡ್ಡು ಹೋಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಬದಲಿ ಏನಪ್ಪ ಏನು ಆನ್ಲೈನ್ ಪೇಮೆಂಟ್ ಮಾಡೋ ಬದಲಿ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನು ಕೊಡುವಂಥ ಒಂದು ಪ್ರಾವೀಣ್ಯತೆಯನ್ನು ಹೊಂದಬೇಕು. ಅದ್ರ ಜೊತೆಗೆ ತಮ್ಗೆಲ್ರಿಗೂ ಗೊತ್ತಿರಲಿ, ನಮ್ಮ ಸೈಬರ್ ಸ್ಟೇಷನ್ದೊಳಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಒಳಗೆ ಒಂದು ಸ್ಟೂಡೆಂಟ್ ಹೆಸರಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಆಗ್ತದ. ರಿಯಲ್ ಒಂದು ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ ಅಕೌಂಟನ್ನು ಒಂದು ಹುಡುಗಿ, ಒಂದು ಸ್ಟೂಡೆಂಟ್ಸ್ 9th standard ಹುಡುಗಿ ಹೆಸರಲ್ಲಿ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿ ಒಂದು 3 ತಿಂಗಳ 4 ತಿಂಗಳ ಪರಿಚಯ ಇದ್ದವರು ಎಲ್ಲರಿಗೂ ಕೂಡ ಫಾಲೋ ಮಾಡ್ತಾರೆ. ಫಾಲೋ ಮಾಡಿದಾದ ನಂತರ ಒಂದು 3 ಮಂತ್ಸ್ 4 ಮಂತ್ಸ್ ಆದ ಬಳಿಕ ಏನು ಮಾಡ್ತಾರಪ್ಪ ಅಂದ್ರೆ ಅಬ್ಸೀನ್ ಕಂಟೆಂಟ್, ವಲ್ಗರ್ ವಿಡಿಯೋಗಳನ್ನು, ಅಶ್ಲೀಲ ವಿಡಿಯೋಗಳನ್ನು ಆ ಫಾಲೋವರ್ಸ್ ಎಲ್ಲರಿಗೂ ಕೂಡ ಕಳಿಸ್ತಾರೆ. ಆ ಏನು ರಿಸೀವ್ ಮಾಡ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಹುಡುಗಿ ತಂದೆಗೆ ಪರಿಚಯ ಇರ್ತಾರೋ. ಅವರೆಲ್ಲರೂ ಹುಡುಗಿ ತಂದೆಗೆ ಫೋನ್ ಮಾಡಿ, ನಿಮ್ಮ ಮಗಳು ಇಂಥ ಕೆಟ್ಟ ಕೆಟ್ಟ ಅಶ್ಲೀಲ ವಿಡಿಯೋಗಳನ್ನು ಕಳಿಸಿದಾಳ, ನಿಮ್ಮ ಮಗಳಿಗೆ ನೀವು ಬುದ್ಧಿ ಹೇಳ್ತಿರ್ಕೊಂಡು ಅವರು ಫೋನ್ ಮಾಡಿದಾಗ, ಅದಾದ ನಂತರ ಆ ತಂದೆ ಮಗಳು ಕೂಡ ಬಂದು ನಮ್ಮ ಸೈಬರ್ ಕ್ರೈಮ್ ಸ್ಟೇಷನ್ ಒಳಗೆ FIR ಅನ್ನು ದಾಖಲು ಮಾಡಿದ್ರು. ಆ ಇನ್ಸ್ಟಾಗ್ರಾಮ್ ಅಕೌಂಟು ಎಲ್ಲಿ ಕ್ರಿಯೇಟ್ ಆಗಿತ್ತು, ಯಾವ ಪ್ಲೇಸು, ಡೇಟು, ಮೊಬೈಲ್ ನಂಬರು ಎಲ್ಲವನ್ನೂ ಕೂಡ ನಾವು ಪತ್ತೆ ಮಾಡಿದಾಗ ಗೊತ್ತಾಯ್ತು, ಹುಡುಗಿ ಕ್ಲಾಸ್ಮೇಟ್ ಒಬ್ಬ ಹುಡುಗ 9th standard ಹುಡುಗ ಅಕೌಂಟನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಇನ್ನೂ ಒಂದು ಅರ್ಥ ಮಾಡ್ಕೊಡಿ, ಆ ಹುಡುಗ ಮಾಡೋದು ತಪ್ಪು ಅಷ್ಟೇ ಅಲ್ಲದನ ಅಲ್ಲಿ ಆರೋಪಗಳು ಯಾರಾದ್ರಪ್ಪ ಅಂದ್ರೆ ಅವ್ರ ತಂದೆ ತಾಯಿಗಳಾದ್ರು. ಹೆಂಗಂದ್ರೆ ಆ ತಂದೆ ತಾಯಿ ಮೊಬೈಲ್ ಅನ್ನ ಆತ ಯೂಸ್ ಮಾಡ್ತಾ ಇದ್ದ. ಅದಕ್ಕೆ ದಯವಿಟ್ಟು ಇಲ್ಲಿ ಪೇರೆಂಟ್ಸ್ ಕೂಡ ಬಂದಿದ್ರಿ, ನಿಮ್ಮ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಡೋ ಮುನ್ನ ಎಚ್ಚರವನ್ನ ವಹಿಸ್ರಿ. ಒಂದು ಲೈಕ್ಸ್ ಕಮೆಂಟ್ಸ್ಗೋಸ್ಕರ ನೀವು ಫೋಟೋ ಮೊಬೈಲ್ ಕೊಡ್ತಾ ಇದ್ರಿಪ್ಪ ಅಂತಂದ್ರೆ, ಅಥವಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ದೊಳಗೆ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರಂದ್ರೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ನಿಮಗೆ ಗೊತ್ತಾಗೋದಿಲ್ಲ. ನಾವು ಪ್ರಾಕ್ಟಿಕಲ್ ಆಗಿ ಸ್ಟೇಷನ್ ಒಳಗೆ ಅನುಭವಿಸಿದೀವಿ. ಆ ಪರಿಣಾಮಗಳು ಬಹಳ ದುಷ್ಪರಿಣಾಮಗಳಾಗಿರ್ತವೆ. ಆಮೇಲೆ ಲಾಸ್ಟ್ ಬಟ್ ಒನ್ ಥಿಂಗ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, AI ಬಂದಿದೆ. ನೀವು ನೋಡ್ತಾ ಇಲ್ಲ, ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಿಮ್ಮ ಫೋಟೋಗಳನ್ನು ಯಾವ ಬೇಕಾದ ಥರ ಮಾರ್ಫ್ ಮಾಡ್ತಾರೆ, ಡೀಪ್ ಫೇಕ್ ವಿಡಿಯೋಗಳನ್ನು ಮಾಡ್ತಾರೆ. ಅದರಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೋದಂಥ ಒಂದು ಪ್ರಕರಣಗಳದಾವ, ಎಷ್ಟೋ ಜನ ಸುಸೈಡಿಗೆ ಅಟೆಂಪ್ಟ್ ಆದಂಥ ಪ್ರಕರಣಗಳದಾವ. ಅದಕ್ಕೆ ದಯವಿಟ್ಟು ಕೂಡ ನೀವೆಲ್ಲರೂ ಏನಪ್ಪಾ ಅಂದ್ರೆ ಈ ಸೈಬರ್ ಕ್ರೈಮ್ಗಳಿಂದ ಜಾಗೃತರಾಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನಾದರೂ ಕೂಡ ನೀವು ದುಡ್ಡನ್ನ ಕಳ್ಕೊಂಡ್ರೆ, ಏನಾದರೂ ಕೂಡ ಹಣವನ್ನ ಕಳ್ಕೊಂಡ್ರಿಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ 1930 cyber crime help line number 1930ಗೆ ನೀವು ಕರೆಯನ್ನ ಮಾಡಬೇಕು. ಅದರ ಜೊತೆಗೆ ನಿಮ್ಮ ಆಜು ಬಾಜು ಏನೋ ಒಂದು ಅನ್ನೋನ್ ಪರ್ಸನ್ ಬಂದ, ಥೆಫ್ಟ್ ಮಾಡುವಂಥ ವ್ಯಕ್ತಿ ಬಂದ, ಅಥವಾ ನಿಮ್ಮ ಸ್ಕೂಲು ಕಾಲೇಜ್ ಒಳಗೆ ಯಾವುದೋ ಒಬ್ಬ ಚುಡಾಯಿಸ್ತಿದ್ದ, ಏನೋ ಒಂದು ರ್ಯಾಗಿಂಗ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಇಮಿಡಿಯೇಟ್ ಆಗಿ ಇವತ್ತಿನ ನಮ್ಮ ಪೊಲೀಸ್ ಸಂಖ್ಯೆ ಏನಪ್ಪಾ ಅಂದ್ರೆ 100 ಅಲ್ಲ 112 ಇದೆ. ಯಾವ್ದಿದೆ ರೀ? 112ಗೆ ನೀವು ಕರೆ ಮಾಡಿ. ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಅಂತ ಹೇಳ್ತಾ, ಅದರ ಜೊತೆಗೆ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸನ್ನ ಇನ್ನೊಂದು ವಿಶೇಷ ಒಂದು ಹೆಮ್ಮೆ ಅನಿಸುತ್ತದೆ. ನಮ್ಮ ಇಡೀ ಕರ್ನಾಟಕ ರಾಜ್ಯ ಪೊಲೀಸ್ ಒಳಗೆ ಎಷ್ಟೆಲ್ಲ ಜಿಲ್ಲೆಗಳು, ಜಿಲ್ಲಾ ಪೊಲೀಸ್ ಇದಾವಲ್ಲ, 112 ಕರೆ ಮಾಡಿದಾಗ ಜನರಿಗೆ ಬೇಗನೆ ರೀಚ್ ಆಗುವಲ್ಲಿ ನಮ್ಮ ಕರ್ನಾಟಕದೊಳಗ ಹುಬ್ಬಳ್ಳಿ ಧಾರವಾಡ ನಮ್ಮ ಸಿಟಿ ಪೊಲೀಸ್ ಫಸ್ಟ್ ನಂಬರ್ ಇದೆ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ. ವಿದಿನ್ 1 to 3 minutes ಅಥವಾ 5 ಮಿನಿಟ್ಸ್ ಒಳಗಡೆ ನಾವು ಪೊಲೀಸರಿಗೆ ರೀಚ್ ಆದಂತ ಒಂದು ಉದಾಹರಣೆಗಳಿದಾವ. ಅದರ ಜೊತೆಗೆ ಇನ್ನೊಂದು, ನೀವು ಯಾರಾದ್ರೂ ಕೂಡ ಇವತ್ತು ಮೊಬೈಲ್ ಅನ್ನ ಕಳ್ಕೊಂಡ್ರಿ ಅಥವಾ ಯಾವುದೋ ಡಾಕ್ಯುಮೆಂಟ್ ಅನ್ನ ಕಳ್ಕೊಂಡ್ರಿ ಅಂದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತ ಏನಿಲ್ಲ. ನೀವು KSP, Karnataka State Police app ಇದೆ ಮೊಬೈಲ್ ಒಳಗೆ, KSP app ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಇ ಲಾಸ್ಟ್ ಅಂತೇಳಿ ಇದೆ, ಅದನ್ನ ನೀವು ಇ ಲಾಸ್ಟ್ ಅಂತೇಳಿ ರಿಪೋರ್ಟ್ ಮಾಡಬೇಕು. ಅಲ್ಲಿ ನಿಮ್ಗೆ PDF file generate ಆಗ್ತದೆ. ಆಮೇಲೆ ಇನ್ನೊಂದು ವಿಶೇಷ ಹೇಳಕ್ ಇಷ್ಟಪಡ್ತೀನಿ, ಯಾರಾದರೂ ನೀವು ಮೊಬೈಲ್ ಅನ್ನ ಕಳ್ಕೊಂಡ್ರೆ ನಿಮ್ಮ ಮೊಬೈಲ್ ಅನ್ನ ನೀವೇ ಲಾಕ್ ಮಾಡ್ಬೋದು. CEIR portal ಅಂತಿದೆ, ಆ ಪೋರ್ಟಲ್ ಮೂಲಕ ನೀವು ಲಾಕ್ ಅನ್ನ ಮಾಡ್ರಿ. ಲಾಸ್ಟ್ 2 ವರ್ಷದ ಒಳಗೆ ಸುಮಾರು 2000ಕ್ಕಿಂತಲೂ ಹೆಚ್ಚು ಮೊಬೈಲ್ಗಳನ್ನ ರಿಕವರಿ ಮಾಡಿ ಜನರಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾ, ಇಲ್ಲಿ ಅವಕಾಶ ಕೊಟ್ಟಂತ ನಮ್ಮ ಇಲಾಖೆಯ ಹೆಮ್ಮೆ ಸಾಹೇಬರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕಿ! ಇವತ್ತಿನ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಧನ್ಯವಾದಗಳು.